ನೀವು ಇವತ್ತು ಪಾಲಿಶ್ಡ್ ರೈಸ್, ಮೈದಾ ಮತ್ತು ಹೈಬ್ರಿಡ್ ಆಹಾರ ಕೊಟ್ಬಿಟ್ಟು ನಿಮ್ಮ Spleen, stomach, ಪ್ಯಾಂಕ್ರಿಯಸ್ನ ನೀವು ಹಾಳು ಮಾಡ್ಕೊಂಡಿದ್ದೀರ. ಹಾಗಾಗಿ ನಿಮ್ಮ Spleen, ಪ್ಯಾಂಕ್ರಿಯಸ್, ಲಿವರಿಂದ ನಿಮ್ಗೆ ಏನೆಲ್ಲ ಸಮಸ್ಯೆಗಳಾಗ್ತಿದೆ, ಆ ಸಮಸ್ಯೆಯಿಂದ ನೀವು ಹೊರ ಬರಬೇಕಂದ್ರೆ ನಿಮ್ಮ ಹತ್ರ ಇರೋದು ಒಂದೇ ಒಂದು ದಾರಿ. ಏನು ಅಂತಂದ್ರೆ, ಊಟ ಮಾಡಿದ ತಕ್ಷಣ ಫಸ್ಟ್ ಫೈನೆಸ್ಟ್ ಎನರ್ಜಿ ಹೋಗೋದು ಸ್ಪ್ಲೀನ್ಗೆ. ಸ್ಪ್ಲೀನನ್ನ ನಾವು ಮದರ್ ಆಫ್ ಡೈಜೆಷನ್ ಅಂತ ಕರಿತೀವಿ. ಎಂಟೈರ್ ಡೈಜೆಷನ್ನ ಕಂಟ್ರೋಲ್ ಮಾಡೋದು Spleen. ಇವನ್ ಪ್ಯಾಂಕ್ರಿಯಸ್ಸು, stomach, intestine ಎಲ್ಲರನ್ನ ಕಂಟ್ರೋಲ್ ಮಾಡೋದು Spleen. ಯಾವಾಗ ನೀವು ರಿಫೈನ್ಡ್ ಹೈಬ್ರಿಡ್ ಆಹಾರ ಕೊಡ್ತಾ ಹೋಗ್ತಿರೋ Spleen ವೀಕ್ ಆಗುತ್ತೆ. ಯಾವಾಗ Spleen ವೀಕ್ ಆಗುತ್ತೋ ಊಟ ಮಾಡತ್ತಡ ಸುಸ್ತಾಗುತ್ತೆ, ಊಟ ಮಾಡತ್ತಡ ಟಯರ್ಡ್ ಆಗುತ್ತೆ. ಅವರೆಲ್ರಿಗೂ ನನ್ನ ಕ್ಲಿನಿಕಲ್ಲಿ ಯಾರೆಲ್ಲ ಊಟ ಮಾಡತ್ತಡ ಟಯರ್ಡ್ ಆಗುತ್ತೆ ಅಂತಾರೆ, ಅವರೆಲ್ರಿಗೂ ಒಂದೇ ಮಾತು ಹೇಳೋದು ನಾನು, ನೀವೇನು ಅಕ್ಕಿ ಗೋಧಿ ರಾಗಿ ತಿಂತೀರಲ್ಲ ಅದನ್ನ ನೀವು ದೇಶಿ ತಳಿ ಕನ್ವರ್ಟ್ ಮಾಡ್ಕೊಳ್ಳಿ, 50% ರಿಸಲ್ಟ್ ಬಂದ್ಬಿಡ್ತತೆ. ಇನ್ನೊಂದು 50% ಆ spleen and stomach meridian enhance ಮಾಡೋದ್ರಿಂದ ಸರಿ ಹೋಗ್ಬಿಡುತ್ತೆ. ನಿಮ್ಮ ಸ್ಪ್ಲೀನು, ಸ್ಟಮಕ್ಕು ಮತ್ತು ಪ್ಯಾಂಕ್ರಿಯಸ್ನ ಹಾಳಾಗಿರೋದೇ ಪಾಲಿಶ್ ಆದ್ರೂ ಪರವಾಗಿಲ್ಲ, ನಿಮ್ಮ ಅಕ್ಕಿ ಗೋಧಿಗೆ ಸ್ವಲ್ಪ ಯಾವ್ದೋ ಪುಡಿ ಹಾಕಿ ಬೋರಿಕ್ ಪೌಡ್ರು ಅದು ಇದು ಹಾಕಿ ಕಲಸಿಟ್ರೂ ಪರವಾಗಿಲ್ಲ, ಬಟ್ ಅದು ದೇಶಿ ತಳಿ ಇರ್ಬೇಕು. ಇವತ್ತು ಎಲ್ಲರೂ ಮನೆಯಲ್ಲಿ ಡಯಾಬಿಟಿಕ್ ಪೇಷಂಟ್ ಯಾಕಾಗಿದ್ದಾರೆ ಅಂತಂದ್ರೆ ಅದಕ್ಕೆ ರೀಸನ್, ನಮ್ ಎಲ್ಲರೂ ಮನೆಯಲ್ಲಿ ನಾವು ಹೈಬ್ರಿಡ್ ಅಕ್ಕಿ ತಿಂತೀವಿ. ಪೇಷಂಟ್ ಬಂದು ಹೇಳ್ತಾರೆ, ಸರ್ ಎಲ್ಲರೂ ಹೇಳ್ತಾರೆ ಮುದ್ದೆ ತುಂಬಾ ಆರೋಗ್ಯವಾದ ಆಹಾರ ಅಂತ, ಮುದ್ದೆ ತಿಂದ ಮೇಲೆ ನನ್ನ ಶುಗರ್ 300ಕ್ಕೆ ಹೋಗುತ್ತೆ ಸರ್ ಅಂತಾರೆ. ನೀನು ಹೈಬ್ರಿಡ್ ಮುದ್ದೆ ಆದ್ರೆ ತಿನ್ನು, ಅನ್ನ ಆದ್ರೆ ತಿನ್ನು, ಚಪಾತಿ ಆದ್ರೆ ತಿನ್ನು, ಹೋಗುತ್ತೆ, ರೈಸ್ ಆಗುತ್ತೆ. ಮುದ್ದೆ ತಿನ್ನೋ ಬದಲಾಗಿ 3 ಹೊತ್ತು ಅನ್ನ ತಿನ್ನು, ಶುಗರ್ ಕಮ್ಮಿ ಆಗುತ್ತೆ. ಬಟ್ ಅಕ್ಕಿ ದೇಶಿ ತಳಿ ಇರಬೇಕು. ಡಯಾಬಿಟಿಕ್ ಪೇಷಂಟ್ ಚೆಕ್ ಮಾಡ್ಕೋಬೋದು, ನನ್ನ ಹತ್ರ ದೇಶಿ ತಳಿ ಮ್ಯಾಂಗೋ ಇದೆ, ಮಾವಿನ ಹಣ್ಣು ಕೊಡ್ತೀನಿ ತಿನ್ನಿ, ಬ್ಲಡ್ ಶುಗರ್ ಚೆಕ್ ಮಾಡ್ಕೊಳ್ಳಿ. ಅದೇ ಮಾರ್ಕೆಟಲ್ಲಿ ಸಿಗೋದು ಹೈಬ್ರಿಡ್ ತಿನ್ನಿ, ಬ್ಲಡ್ ಶುಗರ್ ಚೆಕ್ ಮಾಡ್ಕೊಳ್ಳಿ, ಇಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ. ನಾನು ಹೇಳಿದ್ದೇನು ನೀವು ನಂಬೇಕಂತ ಏನಿಲ್ಲ, ಟೆಸ್ಟ್ ಮಾಡ್ಕೊಳ್ಳಿ, ನಿಮ್ಮನ್ನ ನೀವು ಟೆಸ್ಟ್ ಮಾಡ್ಕೊಳ್ಳಿ. ಹಂಗಂತೇಳಿ ಒಂದು ವಾರ ಒಳ್ಳೆ ಆಹಾರ ತಿನ್ನತ್ತಡೆ ಎಲ್ಲ ಸರಿ ಹೋಗುತ್ತೆ ಅಂತ ನಾನೇನು ಗ್ಯಾರಂಟಿ ಕೊಡ್ತಾ ಇಲ್ಲ.
ಸುಮಾರು 20-25 ವರ್ಷದಿಂದ ಹೈಬ್ರಿಡ್ ಫುಡ್ ಕೊಟ್ಟು ನಿಮ್ಮ ಎಂಟೈರ್ ಡೈಜೆಷನ್ ಹಾಳಾಗಿದೆ. ಅಟ್ಲೀಸ್ಟ್ ಒಂದು 2-3 ವರ್ಷ ಅದಕ್ಕೆ ದೇಶಿ ತಳಿ ಆಹಾರ ಕೊಡ್ತಾ ಬರಬೇಕು. 2-3 ವರ್ಷ ಕೊಡಬೇಕು, ಅವಾಗ ರೆಡಿ ಆಗುತ್ತೆ. ನಾನು ಹೇಳ್ತೀನಲ್ಲ, ಇವತ್ತು ಯಾರ್ಯಾರು ಸುಮಾರು ಇಲ್ಲೊಂದು 10 ಜನ ಡಯಾಬಿಟಿಕ್ ಇದ್ರೆ 10ರಲ್ಲಿ 8 ಜನ ಡಯಾಬಿಟಿಸ್ ಇಂದ ಆಚೆ ಬಂದ್ಬಿಡ್ತೀರಾ, ನೀವು ತಿನ್ನೋ ಅಕ್ಕಿ, ಗೋಧಿ, ರಾಗಿ ದೇಶಿ ತಳಿ ಆಗಿದ್ರೆ. ಫಸ್ಟ್ ಆಫ್ ಆಲ್ 10ರಲ್ಲಿ 8 ಜನ ಡಯಾಬಿಟಿಕ್ಕೇ ಅಲ್ಲ ಅವರು. ಅವ್ರ ಪ್ಯಾಂಕ್ರಿಯಸ್ ಚೆನ್ನಾಗಿದೆ, ಸ್ಪ್ಲೀನ್ ಚೆನ್ನಾಗಿದೆ, stomach ಚೆನ್ನಾಗಿದೆ. ಬಟ್ ನೀವು ಕೊಡೋ ಆಹಾರದಿಂದ ಅದ್ರ ಎನರ್ಜಿ ಲೋ ಆಗಿದೆ. ಯಾವಾಗ ಒಳ್ಳೆ ಆಹಾರ ಕೊಡ್ತೀರೋ ನೀವು ಡಯಾಬಿಟಿಕ್ ಇಂದ ಆಚೆ ಬಂದ್ಬಿಡ್ತೀರ. ಬಟ್ ಇನ್ನೊಂದಿಬ್ರು ಬರಲ್ಲ. ಯಾಕೆ ಬರಲ್ಲ ಅಂತಂದ್ರೆ ಅವ್ರ ಸ್ಪ್ಲೀನ್ ಅಂಡ್ ಪ್ಯಾಂಕ್ರಿಯಾಸೇ ವೀಕ್ ಆಗಿರುತ್ತೆ. ಬರೀ ಆಹಾರ ಚೇಂಜ್ ಮಾಡೋದ್ರಿಂದ ಅವ್ರು ಚೇಂಜ್ ಆಗಲ್ಲ. ಬಟ್ 8 ಜನ ಆಚೆ ಬರ್ಬೋದು. ನೀವು ದೊಡ್ಡದೇನು ಚೇಂಜ್ ಮಾಡೋದು ಬೇಡ. ಅಕ್ಕಿ, ಗೋಧಿ, ರಾಗಿ, ಇನ್ನೇನು ತಿಂತೀರಾ ನೀವು? ಅದು ದೇಶಿ ತಳಿ ಇದ್ರೆ ಸಾಕು, ಅದ್ಭುತವಾಗಿ ವರ್ಕ್ ಆಗುತ್ತೆ. ಇನ್ನೊಂದು ಇಂಪಾರ್ಟೆಂಟ್, ಈ ಸ್ಪ್ಲೀನ್ ಅಂಡ್ ಪ್ಯಾಂಕ್ರಿಯಾಸ್ ಒಂಥರ yin and yang organ. Spleen yin organ, stomach yang organ. ಅವೆರಡು ಸೇರಿಬಿಟ್ಟೆ ನಿಮ್ಮ ಎಂಟೈರ್ ಡೈಜೆಷನ್ನ ನೀವು ಕಂಟ್ರೋಲ್ ಮಾಡೋದು. ಎರಡು ಒಂಥರ ಗಂಡ ಹೆಂಡ್ತಿದ್ದಂಗೆ. ಗಂಡ ಹೆಂಡ್ತಿ ಹೆಂಗಿರ್ತಾರೆ ಹೇಳಿ? ಹೆಸರಿಗೆ ಒಂದೇ ಮನೇಲಿ ಇರ್ತಾರೆ, ಎಲ್ಲವೂ ತದ್ವಿರುದ್ಧವಾಗಿರುತ್ತೆ. ಅನ್ಸುತ್ತೆ ಮದುವೆ ಆಗೋದಕ್ಕೆ ಮುಂಚೆ, ನಾನು ನನ್ನ ಹುಡುಗಿ made for each other, we are same taste, we are everything same ಅಂತ. ಮದುವೆ ಆದ್ಮೇಲೆ ಅನಿಸ್ತು, ಒಂದು ಉಪ್ಪಿಟ್ಟು ರವನು ಹೊಂದಾಣಿಕೆ ಆಗ್ತಾ ಇಲ್ಲ ನಮ್ಮ ಮನೆಯಲ್ಲಿ. ನನಗೆ ಬನ್ಸಿ ರವೆ ಬೇಕು, ಅವಳಿಗೆ ಸಣ್ಣ ರವೆ ಬೇಕು. ಸೊ ಹಾಗಾಗಿ it's not easy. ನನಗೆ ಜೋಳದ ರೊಟ್ಟಿ ಬೇಕು, ಅವಳಿಗೆ ಮುದ್ದೆ ಬೇಕು. ಮದುವೆಗೆ ಮುಂಚೆ ಅನ್ಕೊಂತೀವಿ 100ರಲ್ಲಿ 98 we are same ಅಂತ. ಮದುವೆ ಆದ ನೆಕ್ಸ್ಟ್ ಡೇನೆ ಗೊತ್ತಾಗುತ್ತೆ 100ರಲ್ಲಿ ಒಂದ್ 2 ಮಾತ್ರ ಸಿಮಿಲಾರಿಟಿ ಇರೋದು, 98 ಆಪೋಸಿಟ್ ಇದೀವಿ ಅಂತೇಳಿ. ಅದ್ರ ಜೊತೆಗಿರ್ತೀವಿ, ಖುಷಿಯಾಗಿರ್ತೀವಿ ಅಲ್ವಾ? ಅದೇ ತರ ನಿಮ್ ಸ್ಪ್ಲೀನ್ ಅಂಡ್ stomach ಇವರಿಬ್ರು ಜೊತೆಯಾಗೆ ಡೈಜೆಷನ್ ಮಾಡಿದ್ರು, ಜೊತೆಯಾಗೆ ಇದ್ರು ಕಂಪ್ಲೀಟ್ಲಿ ತದ್ವಿರುದ್ಧವಾಗಿರ್ತಾರೆ. Spleen always likes, it always likes ಏನು?
It likes hot, spicy, dry. Hot, spicy and dry. ಅದೇ ತರ stomach ಏನ್ ಇಷ್ಟಪಡ್ತೈತಪ್ಪ ಅಂತಂದ್ರೆ it always likes cool, juicy ಅಂತಂದ್ರೆ ವೆಟ್, ಕೂಲ್ ಆಗಿರ್ಬೇಕು, ತಣ್ಣಗಿರ್ಬೇಕು, ನೀರಾಗಿರ್ಬೇಕು, and juicy. And sweet. ನೋಡಿ, ಸ್ಪ್ಲೀನಿಗೆ ಸ್ಪೈಸಿ ಇಷ್ಟ, ಸ್ಟಮಕ್ಕಿಗೆ ಸ್ವೀಟ್ ಇಷ್ಟ. ಎರಡು ಆಪೋಸಿಟ್. ಇದು ಕೂಲ್ ಆಗಿರೋದು ಕೊಡು ಅಂತ ಹೇಳುತ್ತೆ stomach, Spleen ಹೇಳುತ್ತೆ ಬಿಸಿ ಬಿಸಿ ಆಗಿರೋದು ಕೊಡು ಅಂತ, stomach ಹೇಳುತ್ತೆ ಸ್ವೀಟ್ ಆಗಿರೋದು ಕೊಡು ಅಂತ, Spleen ಹೇಳುತ್ತೆ ಖಾರವಾಗಿರೋದು ಕೊಡು ಅಂತ. ಸ್ಪ್ಲೀನ್ಗೆ ಚಿಪ್ಸು, ಬರ್ಪಿ, ಶೇಂಗಾ ಅವೆಲ್ಲ ಇಷ್ಟ, ಡ್ರೈ ಆಗಿರೋದು. ಅದೇ ಸ್ಟಮಕ್ಕಿಗೆ ಜ್ಯೂಸು, ಮಜ್ಜಿಗೆ ಈ ಥರದ್ದು ಇಷ್ಟ. ಇವೆರಡನ್ನ ಬ್ಯಾಲೆನ್ಸ್ ಮಾಡೋದನ್ನ ನೀವು ಕಲ್ತ್ರೆ ನಿಮ್ಮ ಲೈಫಲ್ಲಿ ನಿಮಗೆ ಡಯಾಬಿಟಿಸ್ ಬರಲ್ಲ. ಇವೆರಡನ್ನ ಮಿಸ್ಟೇಕ್ ಮಾಡೋದ್ರಿಂದನೇ ನನ್ನ ಪ್ರಕಾರ ಇವತ್ತು 10ರಲ್ಲಿ 8 ಜನಕ್ಕೆ ನಿಮ್ಮ ಡೈಜೆಷನ್ ವೀಕ್ ಆಗಿರೋದು ಹೈಬ್ರಿಡ್ ಫುಡ್ಡಿಂದ, ನೋ ಡೌಟ್. ಇನ್ನೊಂದು 20-30% ಹಾಳಾಗಿರೋದು ಯಾಕೆ ಅಂತಂದ್ರೆ Spleen ಅಂಡ್ stomach ನಾವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳೋದ್ರಿಂದ. ನಮ್ಮ ಹೊಟ್ಟೆಗೆ ನಾವು ಏನ್ ಬೇಕು ಅಂತ ನಮಗೆ ಗೊತ್ತಿಲ್ಲ. ಖಾರವಾಗಿದ್ ಕೊಡ್ಬೇಕಾ, ಸ್ವೀಟ್ ಆಗಿರೋದು ಕೊಡ್ಬೇಕಾ, ಡ್ರೈ ಆಗಿರೋದು ಕೊಡ್ಬೇಕಾ, ವೆಟ್ ಆಗಿರೋದು ಕೊಡ್ಬೇಕಾ ಅಂತ ನಮಗೆ ಕನ್ಫ್ಯೂಷನ್, ಗೊತ್ತಿಲ್ಲ. ಆದ್ರಿಂದ ಕಾಯಿಲೆಗೆ ಬೀಳ್ತದೆ. ನಿಮಗೆ ನಿಮ್ಮ ಯಾರ್ಯಾರಿಗೆ ಊಟ ಆದ್ಮೇಲೆ ಪ್ರಾಬ್ಲಮ್ ಆಗ್ತಿದೆ ಅವರೆಲ್ರೂ ಊಟ ಆದ್ಮೇಲೆ ಪ್ರಾಬ್ಲಮ್ ಆಗ್ತಿದೆ ಅಂದ್ರೆ ನಿಮ್ Spleen ವೀಕ್ ಇರುತ್ತೆ.
Spleen weak ಇದೆ ಅಂತಂದ್ರೆ ನೀವು ಯಾವ ಫುಡ್ ಕೊಡಬೇಕು? Spleen ವೀಕ್ ಇದ್ರೆ ಹಾಟ್, ಸ್ಪೈಸಿ, ಡ್ರೈ ಫುಡ್ ಕೊಡಬೇಕು. ಇಲ್ಲ ನಿಮ್ಗೆ ಊಟಕ್ಕಿಂತ ಮುಂಚೆ ತೊಂದರೆ ಆಗ್ತಾ ಇದೆ ಅಂತಂದ್ರೆ ಕೂಲ್ ಆಗಿರೋದು, ಜ್ಯೂಸಿ ಆಗಿರೋದು, ಸ್ವೀಟ್ ಆಗಿರೋದು ಕೊಡ್ಬೇಕು. ಊಟ ಆದ್ಮೇಲೆ ಬ್ಲೋಟಿಂಗ್ ಆಗ್ತಾ ಇದೆ, ಲೂಸ್ ಮೋಷನ್ ಆಗ್ತಾ ಇದೆ ಅಂದ್ರೆ ವೆರಿ ಸಿಂಪಲ್, ನಿಮ್ಮ ಊಟದಲ್ಲಿ ಸ್ಪೈಸಸ್ ಆ್ಯಡ್ ಮಾಡಿ. ಜಿಂಜರ್ ವಂಡರ್ಫುಲ್ ಫುಡ್, ಹಸಿ ಶುಂಠಿ, ಕಾಳುಮೆಣಸು, ಹಿಪ್ಪಲಿ, ಈ ಸ್ಪೈಸಿ ಫುಡ್ಡನ್ನ ಆ್ಯಡ್ ಮಾಡ್ತಾ ಹೋಗಿ. ಪ್ಲಸ್ ನೀವು ತಿನ್ನೋದು ಆದಷ್ಟು ಫ್ರೆಶ್ಲಿ ಕುಕ್ಡ್ ಇರಲಿ, ಯಾವುದೇ ಕಾರಣಕ್ಕೂ ಸ್ವೀಟ್ ಕೊಡಬೇಡಿ. ಈ ಮೂರನ್ನ ಫಾಲೋ ಮಾಡ್ಬಿಟ್ರೆ ನಿಮ್ಮ ಪ್ರಾಬ್ಲಮಿಂದ ಆಚೆ. ಊಟ ಆದ್ಮೇಲೆ stomach ಬ್ಲೋಟಿಂಗ್ ಆಗ್ತೈತೆ, ಊಟ ಆದ್ಮೇಲೆ ಲೂಸ್ ಮೋಷನ್ ಆಗ್ತೈತೆ, ಊಟ ಆದ್ಮೇಲೆ ಸುಸ್ತಾಗ್ತೈತೆ, ಇದೆಲ್ಲ Spleen ವೀಕ್ ಆಗಿದೆ. ನೀವು ತಣ್ಣಗಿರೋದು ಕೊಟ್ರ ದೇವರಣೆ ವಾಸಿ ಆಗಲ್ಲ. ತಣ್ಣಗಿರೋದು ಯಾವುದು? ಜ್ಯೂಸ್ಗಳು ಮತ್ತೆ ಡೇರಿ ಪ್ರಾಡಕ್ಟ್ಸ್, ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮತ್ತೆ ಹಸಿ ತರಕಾರಿ, ಇದೆಲ್ಲ ಕೊಟ್ರೆ ನೀವು ಅಲ್ಲೇ ಇರ್ತೀರ. ಇನ್ನೊಂದು ಮಿಸ್ಟೇಕ್ ಮಾಡೋದೇನಪ್ಪಾ ಅಂತಂದ್ರೆ, Spleen ವೀಕ್ ಇರೋದು, ಸ್ವೀಟ್ ಆಗಿರೋದು ಏನೂ ತಿನ್ಬಾರ್ದು. ಇಲ್ಲ ಸರ್ ಜಾಗರಿ ಒಳ್ಳೇದಲ್ಲ, ಸ್ವೀಟ್ ಆಗಿರೋದು ಏನೂ ತಿನ್ನಂಗಿಲ್ಲ. ಹಣ್ಣುಗಳು ತಿನ್ಬೋದಲ್ಲ ಸರ್, ನ್ಯಾಚುರಲ್, ತಿನ್ನಂಗಿಲ್ಲ. ಯಾಕಂದ್ರೆ Spleen ವೀಕ್ ಆಗಿದೆ. Spleen ಕೋಲ್ಡ್ ಆಗಿರೋದು ಯಾವುದನ್ನು ಇಷ್ಟಪಡಲ್ಲ. ಇದು ಕೇರಳದವ್ರಿಗೆ ಗೊತ್ತು, ಅದಕ್ಕೆ ಅವರು ಬಾಳೆಹಣ್ಣನ್ನ ಬೇಯಿಸ್ಕೊಂಡು ತಿಂತಾರೆ. ಕೇರಳದವ್ರು ಬುದ್ಧಿವಂತರಲ್ವಾ? ಯಾರನ್ನ ಕೇಳಿಲ್ವಾ ಕೇರಳ ಫ್ರೆಂಡನ್ನ, ಬಾಳೆಹಣ್ಣನ್ನ ಯಾಕೆ ಬೇಯಿಸ್ಕೊಂಡು ತಿಂತೀರಾ ಅಂತ? ಅವ್ರಿಗೆ ಗೊತ್ತು, ಬಾಳೆಹಣ್ಣನ್ನ ಬೇಯಿಸ್ಕೊಂಡಂಗೆ ಹಂಗೆ ತಿಂದ್ರೆ ಬಾಳೆಹಣ್ಣು ಕೂಲ್, ಸ್ವೀಟ್, ವೆಟ್. ಬಾ, ಎಷ್ಟು ಆಪೋಸಿಟ್ ಇದೆ ನೋಡಿ ನಿಮ್ಮ ಸ್ಪ್ಲೀನಿಗೆ. ಕೂಲ್ ಆಗಿದೆ, ಸ್ವೀಟ್ ಆಗಿದೆ, ಒದ್ದೆ ಆಗಿದೆ. ನಿಮ್ Spleen ಹಾಳಾಗೋಗ್ ಬಾಳೆಹಣ್ಣು ಒಂದೇ ಸಾಕು. Spleen ವೀಕ್ ಆಯ್ತಂದ್ರೆ stomach weak, pancreas weak, blood sugar.
ಬಾಳೆಹಣ್ಣು ತಿನ್ಬೇಡಿ ಅಂತ ಹೇಳ್ತಿಲ್ಲ, ಆ್ಯಪಲ್ನ ತಿನ್ಬೇಡಿ ಅಂತ ಹೇಳ್ತಿಲ್ಲ, ತಿಂತೀರಾ ಬೇಯಿಸ್ಕೊಂಡು ತಿನ್ನಿ. Spleen ವೀಕ್ನೆಸ್ ಇರೋರಿಗೆ, ಊಟ ಆದ್ಮೇಲೆ ತೊಂದರೆ ಆಗೋರ್ಗೆ ಎಲ್ರಿಗೂ ಒಂದೇ ಡೈಲಾಗ್ ನಾನು ಹೇಳೋದು, ಏನಾದ್ರೂ ತಿನ್ನಿ, ಬೇಯಿಸ್ಕೊಂಡು ತಿನ್ನಿ. ಇಲ್ಲ ನ್ಯಾಚುರೋಪತಿನಲ್ಲಿ ಹೇಳಿದ್ದಾರೆ ಸಾಲಡ್ ತಿನ್ನೋದಕ್ಕೆ, ಕುಕುಂಬರ್ ತಿನ್ನೋದಕ್ಕೆ, it never works. ಬೇಯಿಸ್ಕೊಂಡು ತಿನ್ಬೇಕು. ಬೇಯಿಸ್ದಾಗ ಏನಾಗತ್ತೆ, ಆ ಊಟ ಕೋಲ್ಡ್ನೆಸ್ ಹೋಗ್ಬಿಟ್ಟು ಹಾಟ್ ಆಗುತ್ತೆ. ಆ ಬೇಯಿಸ್ಬೇಕಾದ್ರೆ ಸ್ವಲ್ಪ ಸ್ಪೈಸಸ್ ಆ್ಯಡ್ ಮಾಡಿ, ginger, pepper, garlic, cinnamon, clove, spicy. ಮತ್ತೆ ಬಿಸಿ ಬಿಸಿಯಾಗಿ ಊಟ ಮಾಡಬೇಕು. Spleen ವೀಕ್ನೆಸ್ ಇರೋರೆಲ್ಲ ಬೆಳಿಗ್ಗೆ ಮಾಡಿದ ಅನ್ನ ಇತ್ತು ತಿಂದೆ, ರಾತ್ರಿ ಮಾಡಿದ ಸಾಂಬಾರ್ ಇತ್ತು ತಿಂದೆ, ಹಂಗೆ ತಿಂದ್ರೆ Spleen ನೆವರ್ ಕಮ್ ಬ್ಯಾಕ್ಸ್, ವಾಸಿ ಆಗಲ್ಲ. ಯಾವಾಗೇ ತಿಂದ್ರು ಮೂರಪ್ಪತ್ತು ಫ್ರೆಶ್ಲಿ ಕುಕ್ಡ್, ಅಂಡರ್ಸ್ಟುಡ್? ಹಂಗಾದ್ರೆ ಊಟ ಆದ್ಮೇಲೆ ನೀವು ಫುಲ್ ಎನರ್ಜೆಟಿಕ್ ಇರ್ತೀರ. ಕೆಲವರು ಊಟಕ್ಕಿಂತ ಮುಂಚೆ ತೊಂದರೆ, ಊಟ ಲೇಟ್ ಆಗ್ಬಿಟ್ರೆ ನನಗೆ ಕೈಕಾಲು ಅಳ್ಳಾಡುತ್ತೆ, ತಲೆ ಸುತ್ತು ಬರ್ತತೆ, ಮೈಗ್ರೇನ್ ಬರ್ತತೆ, ಗ್ಯಾಸ್ಟ್ರಿಕ್ ಆತತೆ, ಬಾಯಾರಿಕೆ ಆಗುತ್ತೆ. ಊಟಕ್ಕಿಂತ ಮುಂಚೆ ತೊಂದರೆ ಆಗ್ತಿದೆ ಅಂದ್ರೆ ಏನಾಗ ಅದು stomach ಹೀಟ್ ಇರ್ತತೆ ನಿಮಗೆ. ಸ್ಟಮಕ್ನ ಕೂಲ್ ಮಾಡಬೇಕು. ಅದು ಗ್ಯಾಸ್ಟ್ರಿಕ್ ಇರ್ಬೋದು, ಇಲ್ಲ ಡಯಾಬಿಟಿಸ್ ಅವರಿಗೂ ಒಂದು ಸಿಂಪ್ಟಮ್ ಇರುತ್ತೆ, ಎಕ್ಸೆಸಿವ್ ಹಂಗರ್, ತಿಂದು ಗಂಟೆ ಆಗಿರಲ್ಲ ಮತ್ತೆ ಹಸುವು ಹಸುವು ಹಸುವು, stomach ಹೀಟ್ ಅದು. ಸೊ ಎಕ್ಸೆಸಿವ್ ಹಂಗರ್ ಇತ್ತು, ಡಯಾಬಿಟಿಸ್ ಜಾಸ್ತಿ ಆಗಿತ್ತು ಅಂದ್ರೆ ಸ್ಟಮಕ್ಕಿಗೆ ಒಳ್ಳೆ ಆಹಾರ ಕೊಡಿ. ಸ್ಟಮಕ್ ಯಾವ್ದು ಇಷ್ಟಪಡ್ತತೆ? ಕೂಲ್ ಆಗಿರೋದು, ಸಿಹಿಯಾಗಿರೋದು. ದಿನಕ್ಕ ವಾರದಲ್ಲಿ ಒಂದ್ ಸರಿನೋ ಎರಡ್ ಸರಿನೋ ಬೆಳಿಗ್ಗೆ ಬೂದುಗುಂಬಳಕಾಯಿ ಜ್ಯೂಸ್, ಇಲ್ಲ ಅಂದ್ರೆ ಹೀರೆಕಾಯಿ ಜ್ಯೂಸ್ ತಗೊಳ್ಳಿ. ಹೀರೆಕಾಯಿ ಸಿಹಿಯಾಗಿರುತ್ತೆ, ತಂಪಾಗಿರುತ್ತೆ, ವೆಟ್ಟಾಗಿರುತ್ತೆ. ಹೀರೆಕಾಯಿ ತಿನ್ನೋದ್ರಿಂದ ನಿಮ್ಮ stomach ಎನರ್ಜಿ ರೈಸ್ ಆಗುತ್ತೆ, ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ. ಬೂದುಗುಂಬಳಕಾಯಿ ಜ್ಯೂಸ್ ಕುಡಿಯೋದ್ರಿಂದ stomach enzymes ರಿಜುನೇಟ್ ಆಗುತ್ತೆ, ನಿಮ್ಮ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ, ಮೋಷನ್ ಫ್ರೀ ಆಗುತ್ತೆ. ಈವನ್ stomach ulcers ಇದ್ರು, ಮೌತ್ ಅಲ್ಸರ್ಸ್ ಇದ್ರೂ, ಇಂಟೆಸ್ಟೈನ್ ಅಲ್ಲಿ ಬ್ಲೀಡಿಂಗ್ ಇದ್ರೂ ಸರಿ ಹೋಗ್ಬಿಡುತ್ತೆ ಬೂದುಗುಂಬಳಕಾಯಿ ಜ್ಯೂಸ್ ಕುಡಿಯೋದ್ರಿಂದ. Ash gourd juice, it's a wonderful remedy. ಈ ಹೀರೆಕಾಯಿ, ಬೂದುಗುಂಬಳಕಾಯಿ ಸ್ಟಮಕ್ ಹಂಗೆ ರೈಸ್ ಮಾಡ್ತವೆ. ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ, Spleen ಪ್ರಾಬ್ಲಮ್ ಇದೆನಾ, stomach ಪ್ರಾಬ್ಲಮ್ ಇದೆನಾ, ಅದ್ರ ಮೇಲೆ ನೀವೇನ್ ತಿನ್ಬೇಕಂತ ಡಿಸೈಡ್ ಮಾಡಿ.
Got it?